ಯಶವಂತರಾಯಗೌಡ ಪಾಟೀಲ್ರವರಲ್ಲಿ ವಂದನೆಗಳನ್ನು ಸಲ್ಲಿಸ್ತಾ, ಹಾಗೆಯೇ ವಿಶೇಷವಾಗಿ ಈ ನಿಸರ್ಗದ ಮಧ್ಯದಲ್ಲಿ ಗಂಗಾ ಮಾತೆಯ ಪೂಜೆಯನ್ನು ಮಾಡುವುದರೊಂದಿಗೆ ಖುಷಿಯಾಗಿ ಎಲ್ಲರೂ ರೈತಾಪಿ ವರ್ಗದವರು, ಆಮೇಲೆ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಕಾರ್ಯಕ್ರಮಕ್ಕೆ ಸೇರಿದ್ದು ಒಂದು ವಿಶೇಷ. ಬಹುಶಃ ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ಪಾಟೀಲ್ರವರ ಜೀವನ ಸಾಧನೆ ಕುರಿತು ನಾನು ಸುಮಾರು 40 ವರ್ಷಗಳಿಂದ ಅವಲೋಕನ ಮಾಡ್ತಾ ಬಂದಿರುವ ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ಪೂಜ್ಯ ಅವರ ತಂದೆಯವರಾದಂತ ವಿಠ್ಠಲಗೌಡ ಪಾಟೀಲ್ ಅವರು 80ರ ದಶಕದಲ್ಲಿ ಮಾಡಿದ ಒಂದು ರಾಜಕೀಯ ಕ್ರಾಂತಿ ಈ ಹಂತಕ್ಕೆ ಬಂದು ತಲುಪಿದೆ ಅಂದ್ರೆ ಅದು ಬಹುಶಃ ಇಂಡಿ ತಾಲೂಕಿನ ಎಲ್ಲಾ ಜನರಿಗೂ ಗೊತ್ತಿದೆ. ನಾನು ಕೂಡ ನನ್ನದೇ ಆದಂತಹ ಕೆಲವೊಂದು ತೊದಲು ನುಡಿಗಳಲ್ಲಿ ಅವರ ಜೀವನ ಸಾಧನೆಯನ್ನ ಕುರಿತು ನಾನು ಬರೀತೀನಿ ಅಂತಂದ್ರೆ ಬಹುಶಃ ಕುರುಡನೊಬ್ಬ ಆನೆಯನ್ನ ವರ್ಣಿಸಿದಂಗ ಆಗ್ತದ ಅಂತ ಹೇಳಿ ನನಗೆ ಅವರ ವ್ಯಕ್ತಿತ್ವ ಜೀವನ ಸಾಧನೆ ಸೆರೆ ಹಿಡ್ಲಿಕ್ಕೆ ಅಸಾಧ್ಯ ಅನ್ನೋದು ಕೂಡ ನಾನು ಒಪ್ಪಿಕೊಂಡು ನನ್ನ ನಾಲ್ಕು ವಿಚಾರಗಳನ್ನ ತಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನಿಸ್ತೇನೆ. ಉಭಯ ಗಡಿಗಳ ಅಭಯ ಕ್ಷೇತ್ರದ ಆಧ್ಯಾತ್ಮದ ತವರು ಲಚ್ಚಾಣ. ಉಭಯ ಗಡಿಗಳ ಅಭಯ ಕ್ಷೇತ್ರದ ಆಧ್ಯಾತ್ಮದ ತವರು ಲಚ್ಚಾಣ. ಸಾಧು ಸಂತರು ಯೋಗಿ ಮಹಂತರು ಭೀಮೆಯ ಮಣ್ಣಿನಲ್ಲಿ ಕಣಕಣ. ಸಾಧು ಸಂತರು ಯೋಗಿ ಮಹಂತರು ಭೀಮೆಯ ಮಣ್ಣಿನಲ್ಲಿ ಕಣಕಣ. ಉಂಡುಪವಾಸಿ ಬಳಸಿ ಬ್ರಹ್ಮಚಾರಿ ವಿಠ್ಠಲ ಗೌಡರಿಗೆ ಸಿದ್ಧಲಿಂಗರೇ ಪಂಚಪ್ರಾಣ. ಉಂಡುಪವಾಸಿ ಬಳಸಿ ಬ್ರಹ್ಮಚಾರಿ ವಿಠ್ಠಲ ಗೌಡರಿಗೆ ಸಿದ್ಧಲಿಂಗರೇ ಪಂಚಪ್ರಾಣ. ಪಡನೂರಿನ ಪವಾಡ ಪುರುಷಗೆ 80ರ ದಶಕವಾಯಿತು ರಾಜಕೀಯ ರಣಕಣ. ಪಡನೂರಿನ ಪವಾಡ ಪುರುಷಗೆ 80ರ ದಶಕವಾಯಿತು ರಾಜಕೀಯ ರಣಕಣ. ಆಧ್ಯಾತ್ಮ ಗುಂಗಿನ ಭಕ್ತ ಸಿದ್ಧಲಿಂಗನ ಜನಮತ ಮಾಡಿತು ರಾಜಕೀಯ ಬಹಿರಂಗ. ಆಧ್ಯಾತ್ಮ ಗುಂಗಿನ ಭಕ್ತ ಸಿದ್ಧಲಿಂಗನ ಜನಮತ ಮಾಡಿತು ರಾಜಕೀಯ ಬಹಿರಂಗ. ಸಪ್ತ ಸಂಕಟ ದಾಟಿ ಗುಪ್ತ ಕೂಟವ ಮೆಟ್ಟಿ ಮಾಡಿದರು ವೈರಿಗೆ ಗರ್ವಭಂಗ. ಸಪ್ತ ಸಂಕಟ ದಾಟಿ ಗುಪ್ತ ಕೂಟವ ಮೆಟ್ಟಿ ಮಾಡಿದರು ವೈರಿಗೆ ಗರ್ವಭಂಗ. ಕಾವಿ ಎಂಬ ತ್ಯಾಗದ ಮನೆಗೆ, ಖಾದಿ ಎಂಬ ಸಮಾಜ ಸೇವೆಗೆ ಧರಿಸಿದರು ಶ್ವೇತರಂಗ. ಕಾವಿ ಎಂಬ ತ್ಯಾಗದ ಮನೆಗೆ, ಖಾದಿ ಎಂಬ ಸಮಾಜ ಸೇವೆಗೆ ಧರಿಸಿದರು ಶ್ವೇತರಂಗ. ಶಾಂತಿ, ತಾಳ್ಮೆ, ಸಹನೆಯೇ ಯಶಸ್ಸಿನ ಗುಟ್ಟೆಂದು ತಿಳಿಸಿದರು ರಾಜಕೀಯ ಚದುರಂಗ. ಶಾಂತಿ, ತಾಳ್ಮೆ, ಸಹನೆಯೇ ಯಶಸ್ಸಿನ ಗುಟ್ಟೆಂದು ತಿಳಿಸಿದರು ರಾಜಕೀಯ ಚದುರಂಗ. ವಿರೋಧಿಗಳ ರಾಗ, ದ್ವೇಷ, ಅಸೂಯೆಗಳಿಗೆ ಜನಪರ ಕೆಲಸಗಳಾದವು ಪ್ರತ್ಯುತ್ತರ.
ವಿರೋಧಿಗಳ ರಾಗ, ದ್ವೇಷ, ಅಸೂಯೆಗಳಿಗೆ ಜನಪರ ಕೆಲಸಗಳಾದವು ಪ್ರತ್ಯುತ್ತರ. ತಂದೆಯ ಹೆಸರಿಗೆ ಉಸಿರನ್ನು ಬೆರೆಸಿ ಆದರು ತಾಲೂಕಿನ ವರಪುತ್ರ. ತಂದೆಯ ಹೆಸರಿಗೆ ಉಸಿರನ್ನು ಬೆರೆಸಿ ಆದರು ತಾಲೂಕಿನ ವರಪುತ್ರ. ಮಾತೇ ಕೆಲಸಾಗಬಾರದು, ಮಾತೇ ಕೆಲಸಾಗಬಾರದು, ಕೆಲಸವೇ ಮಾತಾಡಬೇಕೆಂಬುದೇ ಅವರ ಜೀವನ ಮಂತ್ರ. ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಸಾಕ್ಷಿಯಾಗಿದೆ ವಿಧಾನಸೌಧದ ಆಡಳಿತ ಯಂತ್ರ. ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಸಾಕ್ಷಿಯಾಗಿದೆ ವಿಧಾನಸೌಧದ ಆಡಳಿತ ಯಂತ್ರ. ಬೆಳೆದ ಕಬ್ಬಿಗೆ ರೈತನ ಬೆವರಿಗೆ ಸಿಕ್ಕಿರಲಿಲ್ಲ 4 ದಶಕಗಳು ಕಿಮ್ಮತ್ತು. ಬೆಳೆದ ಕಬ್ಬಿಗೆ ರೈತನ ಬೆವರಿಗೆ ಸಿಕ್ಕಿರಲಿಲ್ಲ 4 ದಶಕಗಳು ಕಿಮ್ಮತ್ತು. ಭೀಮಾಶಂಕರ್ನ ಬಿಡುಗಡೆಯಿಂದ ಆಯಿತು ರೈತರಿಗೆ, ಕಳೆಯಿತು ರೈತರ ಆಪತ್ತು. ಭೀಮಾಶಂಕರ್ನ ಬಿಡುಗಡೆಯಿಂದ ಕಳೆಯಿತು ರೈತರ ಆಪತ್ತು. ಜನನಾಯಕನ ನಡಿಗೆ ಸಮಾಜದ ಹಿತದೆಡೆಗೆ, ಜನನಾಯಕನ ನಡಿಗೆ ಸಮಾಜದ ಹಿತದೆಡೆಗೆ ಎಂಬುದೇ ಇವರ ತಾಕತ್ತು. ಸಕ್ಕರೆ ಸಿಹಿ, ನಿಂಬೆ ನಂಬಿಕೆ, ಮಿನಿ ವಿಧಾನಸೌಧಗಳಾಗಿವೆ ಕ್ಷೇತ್ರದ ಸಂಪತ್ತು. ಸಕ್ಕರೆ ಸಿಹಿ, ನಿಂಬೆ ನಂಬಿಕೆ, ಮಿನಿ ವಿಧಾನಸೌಧಗಳಾಗಿವೆ ಕ್ಷೇತ್ರದ ಸಂಪತ್ತು. ಸಾಧುಗೆ ಸಾಧು, ಮಧುರರಿಗೆ ಮಧುರ, ಮೇಲೆ ಪಾರಂಪರಿಕ ರಾಜಕೀಯ ಚತುರ. ಸಾಧುಗೆ ಸಾಧು, ಮಧುರರಿಗೆ ಮಧುರ, ಮೇಲೆ ಪಾರಂಪರಿಕ ರಾಜಕೀಯ ಚತುರ. ಗಡಿ ಭಾಗದ ತಾಲೂಕನ್ನು ಜಿಲ್ಲೆ ಮಾಡುವ ಶಪಥಗೈದ ಹ್ಯಾಟ್ರಿಕ್ ಸರದಾರ. ಗಡಿ ಭಾಗದ ತಾಲೂಕನ್ನು ಜಿಲ್ಲೆ ಮಾಡುವ ಶಪಥಗೈದ ಹ್ಯಾಟ್ರಿಕ್ ಸರದಾರ. ಅಭಿವೃದ್ಧಿ ಮಂತ್ರದೆಡೆ ಜನಗಣಮನ ಸುಖವಾಗಿರಲೆಂದು ಶಾಸಕರಾದರು ಜನಪರ. ಆಯುರ್ ಆರೋಗ್ಯ ಭಾಗ್ಯ ವೃದ್ಧಿಸಲಿ, ಶಪಥ ಸಾಕಾರವಾಗಲೆಂದು ಶುಭ ಕೋರುವೆ ನಿರಂತರ. ಎಲ್ಲರಿಗೂ ನಮಸ್ಕಾರ.
ಅನುಭವಿಸಿ.